Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಂಕರ ರೌಡಿಗೆ ಸಿಗಾಕೊಂಡ ಅಂತ ಹೇಳಿದ್ಮೇಲೆ ಯಾರು ಈ ಕೆಲಸ ಎಲ್ಲ ಮಾಡಿದ್ದು ಅಂತ ಹೇಳಿ ಕೇಳಿದಾಗ, ಸರ್ ಅದು ನಾನಲ್ಲ, ನನಗೆ ಮಾಡೋಕೆ ಕೇಳಿದವರು ಇವರೇ ಅಂತ ಹೇಳಿ ಗಂಗನ್ನ ತೋರಿಸ್ತಾನೆ. ಆಗ ಈ ಶಂಕರ ಇದ್ದವನು ಗಂಗಾ ಮಾಡಿರೋ ತಪ್ಪನ್ನೆಲ್ಲ ನಾನಿವತ್ತು ಸತ್ಯ ಹೇಳ್ತೀನಿ ಅಂತ ಹೇಳಿ ಶಂಕರ ಗಂಗನ ಬಗ್ಗೆ ಎಲ್ಲ ಹೇಳೋದಕ್ಕೆ ಹೊರಡ್ತಾನೆ. ಇನ್ನು ಶ್ ಗಂಗಂಗೆ ನೀನು ಏನು ಮಾಡಿದೀಯಾ, ಎಂಥ ಮೋಸದ ಕೆಲಸ ಮಾಡಿದೀಯಾ ಅಂತ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದೀಯ ಗಂಗಾ, ನೀನು ತುಂಬಾ ನಾಟಕ ಆಡ್ತಿದ್ದೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ನೀನು ನಿನಗೆ ಬೇಕಾದ ಸಿಮ್ ಕಾರ್ಡ್ನೆಲ್ಲ ತೊಗೊಂಡು ಯಾರ್ಯಾರಿಗೆ ಫೋನ್ ಮಾಡಿ ಏನೇನು ಮಾಡಿದೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಗಲೇ ಒಂದು ಸಲ ನಿನಗೆ ಎಂಗೇಜ್ಮೆಂಟ್ ನಿಂತೋದಾಗಲೂ ಅದಕ್ಕೆಲ್ಲ ನೀನೇ ಕಾರಣ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಈ ಕಡೆ ಎಲ್ಲ ಗಂಗಂಗೆ ಹೇಳ್ತಾ ಇರ್ತಾನೆ ಶಂಕರ. ಇನ್ನು ಅದನ್ನು ಕೇಳಿಸ್ಕೊಂಡ ಗೌರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏನು ಇವಳ ಫೋನ್ ಮಾಡಿಬಿಟ್ಟು ಈ ಥರ ಎಲ್ಲ ಎದುರಿಸ್ತಾ ಇರೋದು, ಇನ್ನು ಇವಳನ್ನ ಸುಮ್ಮನೆ ಬಿಡೋದಕ್ಕೆ ಆಗೋದೇ ಇಲ್ಲ, ಇವಳು ತುಂಬಾ ಮೋಸಗತಿ, ಇವಳು ಈ ಥರ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಇಷ್ಟಕ್ಕೆಲ್ಲ ಕಾರಣ ಇವಳೇನಾ ಅಂತ ಹೇಳಿಬಿಟ್ಟು ಈ ಕಡೆ ಗೌರಿನೂ ಕೂಡ ತುಂಬಾ ಸಿಟ್ಟಲ್ಲಿ ಇದು ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಗಂಗಾ ಮಾಡಿರೋದನ್ನೆಲ್ಲ ಈ ಶಂಕರ ಹೇಳ್ಕೊಂಡು ತುಂಬಾ ಬೈತಾ ಇರ್ತಾನೆ. ನೀನು ಒಂದಿನ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದೆ, ನನಗೆ ಕುಂಕುಮ ಇಡೋ ನೆಪದಲ್ಲಿ ಕುಂಕುಮ ಇಟ್ಬಿಟ್ಟು ನಿನಗೆ ಬೇಕಾದವ್ರನ್ನ ಕರೆದ್ಬಿಟ್ಟು ಫೋಟೋನ ತೆಗೆಯೋದಕ್ಕೆ ಹೇಳಿದೆ. ಅಲ್ಲಿ ನೀನು ಕಾಲು ಜಾರಿ ಬೀಳೋಳಂಗೆ ನಾಟಕ ಆಡಿದೆ, ನಾನು ಹಿಡ್ಕೊಂಡಿದ್ದ ತಕ್ಷಣವೇ ನೀನು ಫೋಟೋನ ಕ್ಲಿಕ್ ಮಾಡೋಕ್ಕೆ ಹೇಳಿದೆ, ಅದನ್ನೆಲ್ಲ ಯಾರು ಮಾಡೋಕ್ಕೆ ಹೇಳಿದ್ದು, ಅದೆಲ್ಲ ಹೇಗೆ ಬಂತು ಅಂತ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ, ಆ ಕೆಲಸ ಎಲ್ಲ ಮಾಡಿಸಿರೋದೇ ನೀನು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಈ ಕಡೆ ಶಂಕರ ಗಂಗನಿಗೆ ಹೇಳ್ತಾ ಇರ್ತಾನೆ. ಈ ಶಂಕರನ ಮಾತಿಗೆ ಗಂಗಂಗೆ ಏನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಆ ರೀತಿ ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಎಂಗೇಜ್ಮೆಂಟ್ ದಿನ ನೀನು ಏನು ಮಾಡಿದೆ ಗಂಗಾ, ನಾನು ಮೇಲೆ ನಿಂತ್ಕೊಂಡು ಫ್ಯಾನ್ನ ನೋಡ್ತಾ ಇರಬೇಕಾದ್ರೆ ನೀನು ಬೇಕು ಅಂತಲೇ ಚೇರ್ನ ಎಳೆದ್ಬಿಟ್ಟು ನನ್ನ ಕೆಳಗಡೆ ಬೀಳಿಸಿ ಇಟ್ಕೊಳ್ಳೋ ಥರ ನಾಟಕ ಆಡಿದೆ. ಕರೆಕ್ಟಾಗಿ ಅದೇ ಟೈಮಿಗೆ ನೀನು ಅವನನ್ನು ಫೋನ್ ಮಾಡಿ ಕರೆಸ್ಬಿಟ್ಟೆ, ಯಾಕಂದರೆ ನಮ್ಮ ಫೋಟೋ ತೆಗೆಯೋದಕ್ಕೆ ಹೇಳೋದಕ್ಕೆ. ಇನ್ನು ನಿನಗೂ ಕೂಡ ಇದೇ ಬೇಕಾಗಿತ್ತು, ಈ ಥರ ಎಲ್ಲ ಫೋಟೋ ಕಳಿಸಿ ಫೋನ್ ಮಾಡಿದ್ರೆ ಅವರು ನನ್ನಿಂದ ದೂರ ಆಗ್ತಾರೆ ಅನ್ನೋ ಕಾರಣಕ್ಕೆ ತಾನೇ ನೀನು ಇದನ್ನೆಲ್ಲ ಮಾಡಿರೋದು ಅಂತ ಹೇಳಿ ಈ ಕಡೆ ಶಂಕರ ತುಂಬಾ ಜೋರಾಗಿ ಬೈತಾ ಇರ್ತಾನೆ. ಇನ್ನೊಂದು ಕಡೆ ಈ ಗಂಗಾ ಇದ್ದವಳು ಏನಪ್ಪ ಮಾಡೋದು, ಈಗ ಶಂಕರವ್ರಿಗೆ ಸತ್ಯ ಎಲ್ಲ ಗೊತ್ತೇ ಆಗಿದೆಯಲ್ಲ, ಏನಂತ ಹೇಳೋದು ನಾನು ಅಂತ ಹೇಳಿ ಅವಳು ಅಳೋ ಮುಖ ಥರ ಮಾಡಿಕೊಂಡು ನಾಟಕ ಆಡ್ಕೊಂಡು ನಿಂತಿರ್ತಾಳೆ. ಇನ್ನು ಭೈರಾದೇವಿಗೆ ಫುಲ್ ಶಾಕ್ ಶಾಕ್ ಆಗುತ್ತೆ. ಏನು ಇಷ್ಟೆಲ್ಲ ಮಾಡಿದಾಳ ಇವಳು, ನನಗೆ ಗೊತ್ತಿಲ್ದಂಗೆ ಅಂತ ಹೇಳಿ ಅವಳಿಗೂ ಕೂಡ ಮಾತೇ ಬರೋದಿಲ್ಲ. ಇನ್ನೊಂದು ಕಡೆ ಗೌರಿ ಈ ಗಂಗನ ಏನು ಮಾಡೋದು ಏನು ಅಂತನೂ ಕೂಡ ತಲೆ ಓಡ್ತಾ ಇರಲ್ಲ ಅವಳಿಗೆ. ಇಷ್ಟೆಲ್ಲ ಮಾಡಿದಾಳೆ ಅಂದಮೇಲೆ ಇವಳು ತುಂಬಾ ಕ ಮುಂದುವರೆದಿದ್ದಾಳೆ ಅಂತ ಹೇಳಿ ಈ ಕಡೆ ಗೌರಿನೂ ಕೂಡ ತುಂಬಾ ಸಿಟ್ಟಲ್ಲಿ ನಿಂತಿರ್ತಾಳೆ. ಇನ್ನೊಂದು ಕಡೆ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ನನಗೆ ಅತ್ತೆನೇ ಅಂತ ಹೇಳ್ಬಿಟ್ಟು ಭೈರಾದೇವಿ ಮೇಲೆ ಹೇಳ್ತಾಳೆ. ಭೈರಾದೇವಿಗೆ ತುಂಬಾ ಕೋಪ ಬಂದು ಗಂಗನ ಮಾತಾಡಿಸ್ತಾನೆ ಇರಲ್ಲ. ಇನ್ನು ಗಂಗಾ ಭೈರಾದೇವಿಗೆ ರೂಮ್ ಒಳಗಡೆ ಬಂದುಬಿಟ್ಟು, ಅತ್ತೆ ಪ್ಲೀಸ್ ಅತ್ತೆವ ನನ್ನನ್ನು ಮಾತಾಡಿಸಿ, ನಾನು ಆ ಟೈಮಲ್ಲಿ ಏನು ಮಾತಾಡಬೇಕು ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ, ಹಾಗಾಗಿ ನಿಮ್ಮ ಮೇಲೆ ಹೇಳ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆವ್ವ, ಪ್ಲೀಸ್ ನನ್ನನ್ನು ಮಾತಾಡಿಸಿ ಅಂತ ಹೇಳಿ ಈ ಕಡೆ ಭೈರಾದೇವಿಗೆ ಗಂಗಾ ಹೇಳ್ತಾ ಇರಬೇಕಾದ್ರೆ ಭೈರಾದೇವಿ ಅವಳನ್ನೇ ತುಂಬಾ ಕೋಪದಿಂದ ನೋಡ್ತಾ ಇರ್ತಾಳೆ. ಅದನ್ನು ನೋಡಿದ ಗಂಗಾ ಶಾಕಿಂದ ಹಾಗೆ ಕುಸಿದ್ಬಿಟ್ಟು ಮಂಚದ ಮೇಲೆ ಕೂತ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.